ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಜೀವನದಲ್ಲಿ ಎಂದಿಗೂ ಮರೆಯಲಾಗದ ದಿನ ಅಂತಲೇ ಅನ್ಬಹುದು. ಅಂದರೆ ಸಮಯ ಬದಲಾಯಿತು, ನನ್ನ ಜೀವನ ಬದಲಾಗಿದೆ ಎಂದು ನೀವು ಹೇಳುವ ದಿನ. ನಿರಾಶೆ ಬಿಡಿ, ನೀವು ರಾಜನಾಗಲು ಹುಟ್ಟಿದ್ದೀರಿ. ಈ ನಿಮ್ಮ ಜಾತಕದಲ್ಲಿರುವ ಗ್ರಹ ಯೋಗಗಳು ನಿಮ್ಮನ್ನು ಮೇಲಕ್ಕೆ ಕೊಂಡೊಯ್ಯಲು ಸಿದ್ಧವಿದೆ. ಬೇಕಾಗಿರುವುದು ವಿಶ್ವಾಸ ನಿಮ್ಮ ಮೇಲೂ, ಈ ಪರಮಾತ್ಮನ, ಈ ಭಗವಂತನ ಮೇಲೂ. ಇದಕ್ಕೆ ಜೋಡಿ ಬಂದರೆ ಚಮತ್ಕಾರ ಖಂಡಿತ. ಹಾಗಾಗಿ ಕೇಳಿ, ನೀವು ಈ ಮಹಾ ಪರಿವರ್ತನೆಗೆ ಸಿದ್ಧವಿದ್ದೀರಾ? ಈ ಪ್ರತಿಧ್ವನಿಯನ್ನು ಕೇಳಲು ನೀವು ಇಷ್ಟಪಡುತ್ತೀರಾ? ನಿಮಗೆ ಪೂರ್ಣ ನಂಬಿಕೆ ಇದೆ. ಈ ಭವಿಷ್ಯವಾಣಿ ನಿಮಗೆ ಈ ಏನೇ ಒಂದು ಆದರೂ ನೂರಕ್ಕೆ ನೂರರಷ್ಟು ಸತ್ಯವಾಗುತ್ತೆ. ಪ್ರತಿಯೊಂದು ಕುಂಭರಾಶಿಯ ವ್ಯಕ್ತಿ ಸಂತೋಷ ಮತ್ತು ಯಶಸ್ಸಿನಿಂದ ಇರ್ತಾರೆ. ನೀವು ಎಂದಾದರೂ ನಿಶ್ಶಬ್ದತೆಯನ್ನು ಚೀರಿಕೊಂಡು ಬರುವ ಈ ಗದ್ದಲವನ್ನು ಅನುಭವಿಸಿದ್ದೀರಾ? ಈ ಗದ್ದಲ ಯಾವ ಕಲಹದ್ದಲ್ಲ, ಅದು ನಿಮ್ಮ ಯಶಸ್ಸಿನ ಗದ್ದಲ. ಜನರು ಎಂದು ಹೇಳುತ್ತಾರೆ, ಆದರೂ ಸಹ ಈ ನಿಮ್ಮ ಶತ್ರುಗಳಿಗೂ ಸಹ ಕಿವಿ ಇದೆ. ಈ ಜನವರಿ ಇಪ್ಪತ್ನಾಲ್ಕು ಅಂದರೆ ಎರಡು ಸಾವಿರದ ಇಪ್ಪತ್ತಾರರಂದು ಇತಿಹಾಸವೇ ಬದಲಾದೀತು. ಈ ದಿನ ಈ ಶತ್ರುಗಳಿಗೆ ಕೇವಲ ನಿಮ್ಮ ಕೇಳುವುದಲ್ಲ, ಅದು ನಿಮ್ಮ ಸಾಧನೆಯ ಪ್ರತಿಧ್ವನಿಯನ್ನು ಹಿಂತಿರುಗಿ ಕೇಳುತ್ತವೆ. ಅಂದರೆ ನಿಮ್ಮ ಶತ್ರುಗಳಿಗೂ ಸಹ ಇದು ಒಂದು ನಿಮಗೆ ಹೇಗೆ ಈ ಕಣ್ಣೀರಲ್ಲಿ ಕೈ ತೊಳೆಯಂಗೆ ಮಾಡಿದಾರೋ ನಿಮ್ಮ ಶತ್ರುಗಳು, ಅವರ ಮುಂದೆಯೇ ನೀವು ಎದ್ದು ನಿಂತುಕೊಳ್ಳುವ ಈ ಸಮಯ ಅದ್ಭುತವಾದಂತಹ ಒಂದು ಸಮಯ ಅನ್ನೋದು ನಿಮಗೀಗ ಶುರುವಾಗಿದೆ, ಪ್ರಾರಂಭವಾಗಿದೆ. ಎರಡು ಸಾವಿರದ ಇಪ್ಪತ್ತಾರರಂದು ಇತಿಹಾಸವೇ ಬದಲಾದೀತು. ಈ ದಿನ ಗೋಡೆಗಳಿಗೆ, ಶತ್ರುಗಳಿಗೆ ಎಲ್ಲ ನಿಮ್ಮ ಈ ಯಶಸ್ಸನ್ನು ಕಂಡು ಸಹಿಸಲಾಗುವುದಿಲ್ಲ. ಹಾಗಾಗಿ ಈ ಪ್ರತಿಧ್ವನಿ ಅನ್ನೋದು ಅವ್ರಿಗೆ ಕಿರಿಕಿರಿ ಆಗಬಹುದು. ಕುಂಭರಾಶಿಯವರು, ಈಗ ನಿಮ್ಮ ಮೌನ ಮುರಿಯಲಿರುವ ಸಮಯ ಬಂದಾಯಿತು. ನಿಮ್ಮ ಪ್ರಗತಿಯ ಸದ್ದು ಜಗತ್ತೇ ಕೇಳಲಿದೆ. ನೀವು ಸಾಮಾನ್ಯ ಜೀವನದಿಂದ ಬೇಸತ್ತು ದೊಡ್ಡ ಬದಲಾವಣೆಯ ನಿರೀಕ್ಷೆಯಲ್ಲಿ ಕುಳಿತಿದ್ದರೆ, ನೀವು ಹೃದಯವನ್ನು ಹಿಡಿದು ಕುಳಿತುಕೊಳ್ಳಿ. ಏಕೆಂದರೆ ನಾನಿಂದು ಭವಿಷ್ಯದಲ್ಲಿ ನಿಮ್ಮನ್ನು ಈ ರೋಮಾಂಚನಗೊಳಿಸುವ ಸತ್ಯಗಳನ್ನು ಹೇಳಲಿದ್ದೇನೆ. ಸಿದ್ಧರಾಗಿ. ಒಂದು ಬೃಹತ್ ಸ್ಫೋಟ ಸಂಭವಿಸಲು ಹೋಗುತ್ತಿದೆ. ನೀವು ಮತ್ತು ಬ್ರಹ್ಮಾಂಡವನ್ನು ಸಂಪರ್ಕಿಸುವ ಅತಿ ದೊಡ್ಡ ಒಂದು ಸಾಧನೆ ಅಂತಲೇ ಅನ್ನಬಹುದು. ಹಾಗಾಗಿ ಈ ಕುಂಭರಾಶಿಯವರ ಈ ಭವಿಷ್ಯವನ್ನು ಬದಲಿಸಲು ಬರುತ್ತಿರುವ ಆ ಐತಿಹಾಸಿಕ ದಿನದ ಬಗ್ಗೆ ನಾವು ಇಂದು ಮಾತನಾಡಲಿದ್ದೇವೆ. ಈ ಎರಡು ಸಾವಿರದ ಇಪ್ಪತ್ತಾರು ಮಹಾಕುಂಡಲಿಯನ್ನು ನಾವು ವಿಶ್ಲೇಷಿಸಿ ಈ ನಕ್ಷತ್ರಗಳ ದಿಕ್ಕನ್ನೇ ಬದಲಾಯಿಸಿ ಇಪ್ಪತ್ನಾಲ್ಕು ಜನವರಿ ಎರಡು ಸಾವಿರದ ಇಪ್ಪತ್ತಾರು ಅಂದರೆ ಈ ಶನಿವಾರದ ದಿನ ಈ ಅಸುರ ಗುರು ಶುಕ್ರಾಚಾರ್ಯರು ಮತ್ತು ಈ ಧನದ ದೇವಿ ತಾಯಿ ಸಂಪತ್ತಿನ ದೇವಿ ಲಕ್ಷ್ಮೀದೇವಿ ಅರ್ಪಿತವಾಗುತ್ತೆ. ಈ ರಾಶಿಯವರು ಶನಿ ದೇವರಿಗೆ ಅಧೀನರಾಗಿದ್ದಾರೆ. ಶನಿ ಮತ್ತು ಈ ಶುಕ್ರ ಪರಮ ಮಿತ್ರರು. ಈ ಇಬ್ಬರು ಶಕ್ತಿಗಳು ಒಂದಾಗಿ ಸೇರುವಾಗ ವ್ಯಕ್ತಿಯ ಜೀವನದಲ್ಲಿ ಐಶ್ವರ್ಯ, ವೈಭವ ಮತ್ತು ಸಂಪತ್ತಿನ ಮಳೆ ಸುರಿಯುತ್ತದೆ. ಇಂದು ನಾನು ಹೇಳಲಿರುವುದು ಈ ಅದೃಶ್ಯ ಶಕ್ತಿಗಳು ಯಾರು, ಆ ಸ್ಫೋಟ ಯಾವ ರೂಪದಲ್ಲಿ ಬರಲಿದೆ, ನಿಮಗೆ ಧನ ಸಿಗುತ್ತದೆ, ಈ ಮಾನಗೌರವ ಸಿಗುತ್ತದೆ ಅಥವಾ ವರ್ಷಗಳಿಂದ ಕಾಯುತ್ತಿರುವ ಮಹಾ ಸುದ್ದಿಯೇ ಮತ್ತೆ. ಅಂತ್ಯದಲ್ಲಿ ಈ ವಿಡಿಯೋವನ್ನು ನೀವು ಅಂತ್ಯದಲ್ಲಿ ಈ ಶನಿವಾರದ ಒಂದು ಈ ಒಂದು ಸಿದ್ಧ ಉಪಾಯವನ್ನು ನಾನು ಹೇಳ್ತೇನೆ. ಅದು ನಿಮ್ಮ ಯಶಸ್ಸಿಗೆ ಈ ಬೇಡದ ಕಣ್ಣಿನ ದೋಷ ತಾಗದಂತೆ ರಕ್ಷಿಸುತ್ತೆ. ಈಗ ನಕ್ಷತ್ರಗಳ ರಹಸ್ಯ ಜಗತ್ತಿಗೆ ನಾವು ಪ್ರವೇಶಿಸೋಣ. ಕುಂಭರಾಶಿಯ ಸಹೋದರರು ಮತ್ತು ಸಹೋದರಿಯರೇ, ನಿಮ್ಮ ಜೀವನ ಸದಾ ಹೋರಾಟಗಳಿಂದಲೇ ಕೂಡಿರೋದು ನಿಮಗೆ ಗೊತ್ತೇ ಇದೆ. ಕುಂಭರಾಶಿಯ ಪ್ರತೀಕ ಒಂದು ಈ ಮಡಕೆ. ಆ ಮಡಕೆ ತನ್ನೊಳಗೆ ವಿಷವನ್ನು ಸಂಗ್ರಹಿಸುತ್ತದೆ, ಆದರೆ ಜಗತ್ತಿಗೆ ಅಮೃತವನ್ನೇ ಹಂಚುತ್ತೆ. ನೀವು ನಿಮ್ಮ ಜೀವನದಲ್ಲಿ ಅನೇಕ ಬಾರಿ ಇತರರ ಹಿತಕ್ಕಾಗಿ ದುಡಿದಿದ್ದೀರಿ, ಆದರೆ ಪ್ರತಿಯಾಗಿ ನಿಮಗೆ ವಂಚನೆ, ಅವಮಾನ ಇವುಗಳೇ ಹೆಚ್ಚು ಸಿಕ್ಕಿವೆ. ನೀವು ಅನೇಕ ರಾತ್ರಿಗಳನ್ನು ಕಣ್ಣೀರು ಹಾಕುತ್ತಾ ಕಳೆಯುತ್ತಿದ್ದೀರಿ. ನೀವು ಅನೇಕ ಬಾರಿ ಒಂಟಿಯಾಗಿ ನೀವು ಕುಳಿತು ನನ್ನ ಸಮಯ ಯಾವಾಗ ಬರಬಹುದು ಎಂದು ತುಂಬ ಸಲ ಯೋಚನೆ ಮಾಡಿದ್ದೀರಿ. ನೀವು ಕೆಲಸ ಮಾಡುತ್ತೀರಿ, ಆದರೆ ಪ್ರಶಂಸೆ, ಗೌರವ, ಕೀರ್ತಿ ಯಾರಿಗೂ ಬೇರೆ ವ್ಯಕ್ತಿಗೆ ಹೋಗುತ್ತೆ. ನೀವು ನಿಮ್ಮ ಭಾವನೆಗಳನ್ನು ಹೇಳಲು ಸಾಧ್ಯವಾಗುವುದಿಲ್ಲ. ಹಾಗಾಗಿ ಜಗತ್ತು ನಿಮ್ಮನ್ನು ಕಠೋರ ಮತ್ತು ಈ ನಿರ್ದಯ ಎಂದು ಅರ್ಥ ಮಾಡಿಕೊಳ್ಳುತ್ತದೆ. ಆದರೆ ಈಗ ಕಣ್ಣೀರು ಒರೆಸುವ ಸಮಯ ಬಂದಾಯಿತು. ಈ ಜನವರಿ ಇಪ್ಪತ್ನಾಲ್ಕು ಬೆಳಗ್ಗೆ ಸೂರ್ಯೋದಯವಾಗುವಾಗ ಆ ಕಿರಣಗಳು ನಿಮಗೆ ಕೇವಲ ಬೆಳಕನ್ನು ಮಾತ್ರವಲ್ಲ, ಹೊಸ ಆಸೆ ಮತ್ತು ಈ ಪುನರ್ಜನ್ಮ ಕೊಡುತ್ತವೆ. ಗ್ರಹಗಳ ಚಲನೆ ಹೇಳುತ್ತಿರುತ್ತೇನೆಂದರೆ ನೀವು ಸಿದ್ಧರಾಗಿರುವ ಆ ದೊಡ್ಡ ಸ್ಫೋಟ ಅದು. ನಿಮ್ಮ ಗುರುತಿನ ಸ್ಫೋಟವೇ ಮೊದಲ ದೊಡ್ಡ ಸೂಚನೆ. ನಿಮ್ಮ ಈ ಕೆರಿಯರ್ ಕಡೆಗೆ ಅಂದರೆ ಇಪ್ಪತ್ನಾಲ್ಕು ಜನವರಿಯಂದು ಈ ಗ್ರಹಾಧಿಪತಿ ಸೂರ್ಯ ಮತ್ತು ಶುಕ್ರ ನಿಮ್ಮ ರಾಶಿಯ ಮೇಲೆ ಒಂದು ಅದ್ಭುತ ರಾಜಯೋಗ ನಿರ್ಮಿಸುತ್ತಾ ಇದ್ದಾರೆ. ನೀವು ಉದ್ಯೋಗದಲ್ಲಿ ಇದ್ದರೆ ಮತ್ತು ಹಲವು ವರ್ಷಗಳಿಂದ ಅದೇ ಹುದ್ದೆಯಲ್ಲಿ ಸಿಲುಕಿಕೊಂಡಿದ್ದರೆ ಸಿದ್ಧರಾಗಿ.
ಇಲ್ಲಿಯವರೆಗೂ ನಿಮ್ಮ ಪ್ರಯತ್ನವನ್ನು ನಿರ್ಲಕ್ಷಿಸಿದ್ದ ಆ ಕಚೇರಿಯ ಆ ಗೋಡೆಗಳು ಈ ಬಾರಿ ಈ ತಾಳಿಗಳ ಶಬ್ದದಿಂದ ನಡುಗಬೇಕು. ನಿಮಗೆ ಪದೋನ್ನತಿ, ಸಂಬಳ ಹೆಚ್ಚಳ, ದೊಡ್ಡ ಜವಾಬ್ದಾರಿ ಇವುಗಳಲ್ಲಿ ಒಂದು ಅಥವಾ ಹೆಚ್ಚು ದೊರೆಯಬಹುದು. ನಿಮ್ಮನ್ನು ಇಷ್ಟಪಡದ ಅಥವಾ ನಿಮ್ಮನ್ನು ಕೆಳಗಿಡಲು ಕಾತರವಾಗಿದ್ದ ಈ ನಿಮ್ಮ ಬಾಸ್ಗಳು ಅಂದರೆ ಜನವರಿ ಇಪ್ಪತ್ನಾಲ್ಕು ಮೌನವಾಗಿ ಬಿಡ್ತಾರೆ. ನಿಮ್ಮ ಕೆಲಸದ ಶಕ್ತಿ ಅಥವಾ ಈ ಪ್ರತಿಭಾ, ನಿಮ್ಮ ಸಾಮರ್ಥ್ಯ ಎಲ್ಲರೂ ಒಪ್ಪಿಕೊಳ್ಳಲೇಬೇಕಾಗುತ್ತೆ. ನಿಮ್ಮ ವಿರೋಧಿಗಳು ನಿಮ್ಮ ವಿರುದ್ಧ ರಚಿಸಿದ್ದ ಎಲ್ಲ ಈ ಕುತಂತ್ರಿಗಳು ಆ ದಿನ ಧ್ವಂಸವಾಗ್ತವೆ. ನಿಮ್ಮ ವಿಜೇತರಾಗಿ ಹೊರಹೊಮ್ಮುತ್ತೀರಿ ಮತ್ತು ಆ ವಿಜಯ ಯಾತ್ರೆಯನ್ನು ಯಾರೂ ತಡೆಯಲು ಸಾಧ್ಯವಿಲ್ಲ. ಇದೀಗ ಮಹಾಸುದ್ದಿ ಅಂದರೆ ಈ ವ್ಯಾಪಾರ ಮಾಡುವವರಿಗೆ ಇದು ಸುವರ್ಣದ ದಿನ. ನೀವು ಲೋಹ, ಯಂತ್ರೋಪಕರಣಗಳು, ಎಣ್ಣೆ ಮತ್ತು ಈ ಫ್ಯಾಷನ್ ಮೀಡಿಯಾ ಇವುಗಳಲ್ಲಿ ಯಾವುದಾದರೂ ಒಂದು ಕೆಲಸ ಮಾಡುತ್ತಿದ್ದರೆ ಈ ಜನವರಿ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಜೀವನದಲ್ಲಿ ಚಿನ್ನದ ಅಕ್ಷರಗಳಲ್ಲಿ ಬರೆಯಲ್ಪಡುವ ದಿನ. ದೊಡ್ಡ ಸ್ಫೋಟ ಎಂದರೆ ಅದು ದೊಡ್ಡ ಡೀಲ್ ಎಂದರ್ಥ. ಒಪ್ಪಂದ ಮತ್ತು ಒಪ್ಪಂದ ನಿಮ್ಮ ವ್ಯಾಪಾರದ ದಶೆ, ದಿಕ್ಕು ಎರಡನ್ನ ಬದಲಾಯಿಸಬಹುದು. ವಿದೇಶದಿಂದ ಅಥವಾ ದೂರದ ರಾಜ್ಯದಿಂದ ದೊಡ್ಡ ಆದೇಶ ಬರಬಹುದು. ಈ ಶುಕ್ರನ ಶಕ್ತಿ ವ್ಯಾಪಾರದಲ್ಲಿ ಚುರುಕು, ಆಕರ್ಷಣೆ ಮತ್ತು ಈ ಏರಿಳಿತ ಅನ್ನೋದು ತರುತ್ತೆ. ನಿಮ್ಮ ಅಂಗಡಿಯಲ್ಲಿ ಈ ಗ್ರಾಹಕರ ಈ ಗುಂಪೆ ಅನ್ನೋದು ಬರುತ್ತೆ. ಇಲ್ಲಿಯವರೆಗೂ ಈ ಸನ್ನಾಟವಿದ್ದ ನಿಮ್ಮ ತಿಜೋರಿಯಲ್ಲಿ ಇನ್ನು ನಾಣ್ಯಗಳ ಖಜಾನೆ ಅಂತ ನೋಟುಗಳ ರಾಶಿ ಕಾಣಬಹುದು. ಆದರೆ ಒಂದೇ ವಿಷಯ ನೆನಪಿಡಿ, ಅವಕಾಶ ತಟ್ಟುತ್ತೆ, ಆದರೆ ಬಾಗಿಲು ತೆರೆಯುವುದು ನಿಮ್ಮ ಕೆಲಸ. ಆ ದಿನ ಆಲಸ್ಯ ಹತ್ತಿರವೂ ಬರಬಾರದು. ನಿಮ್ಮ ಈ ಆರ್ಥಿಕ ಸ್ಥಿತಿಯಲ್ಲಿ ಕುಂಭರಾಶಿಯವರು ಹಣದ ವಿಚಾರದಲ್ಲಿ ಹೆಚ್ಚು ಏರುಪೇರು ಅನುಭವಿಸುತ್ತಾರೆ. ಹಣ ಬರುತ್ತದೆ, ಆದರೆ ಅಥವಾ ಬರುತ್ತಲೇ ಇರುತ್ತದೆ. ಬಲವಾದ ಲಕ್ಷ್ಮೀ ಯೋಗ ನಿರ್ಮಾಣವಾಗುತ್ತಿದೆ. ಗೋಡೆಗಳು ಸಹ ನಿಮ್ಮ ಸಂಪತ್ತಿನ ಕತೆ ಕೇಳಲಿವೆ ಎಂದು ಹೇಳಬಹುದು. ಇದು ಅತಿರೇಕವಲ್ಲ, ಅಷ್ಟು ಬಲವಾದ ಹಣದ ಯೋಗ. ಅನಿರೀಕ್ಷಿತ ಧನಲಾಭ, ಹಣಲಾಭ ಅಷ್ಟು ಬಲವಾಗಿ ಸಂಭವಿಸಬಹುದು. ಇದನ್ನು ನೋಡಿದಾಗ ನೀವು ಸ್ವತಃ ಇದು ನಿಜಾನ ಎಂದು ಪ್ರಶ್ನಿಸಬಹುದು. ಬಹು ವರ್ಷಗಳಿಂದ ಸಿಲುಕಿಕೊಂಡ ಹಣ ಅಥವಾ ಕಳೆದು ಹೋಯಿತು ಎಂದುಕೊಂಡ ಹಣ ಬಡ್ಡಿಯೊಂದಿಗೆ ಹಿಂತಿರುಗಬಹುದು. ನೀವು ಷೇರುಕಟ್ಟೆ, ಮಾರುಕಟ್ಟೆ, ಹೂಡಿಕೆ ಇವುಗಳಲ್ಲಿ ಆಸಕ್ತಿ ಇದ್ದರೆ ಆ ದಿನ ಈ ಸಾಧ್ಯತೆ ಇದೆ, ಹೊಳೆಯುವ ಸಾಧ್ಯತೆ. ಈ ಹೂಡಿಕೆ ಬಹುಪಟ್ಟು ಹೆಚ್ಚಾಗಿ ಮರಳಬಹುದು. ಈ ಜಮೀನು, ಜಾಗ ಅಥವಾ ಈ ಕೋರ್ಟ್ ವಿಚಾರಗಳು ನಿಮ್ಮ ಪರವಾಗಿ ತೀರ್ಮಾನವಾಗುವ ಸೂಚನೆ ಇದೆ.
ಮತ್ತು ನಿಮ್ಮ ಈ ಖರ್ಚನ್ನು ತೆಗೆಯಲು ಹೊಸ ಮಾರ್ಗ ಕಂಡುಕೊಳ್ಳುವ ಸಾಧ್ಯತೆ. ಸಂಬಂಧಗಳ ಗೋಡೆಗಳಲ್ಲಿ ಬದಲಾವಣೆ ಮತ್ತು ಈಗ ಮಾತು ಕುಟುಂಬ ಮತ್ತು ಸಂಬಂಧಗಳ ಕಡೆ ನಿಮಗೆ ಈ ಕಲ್ಪನೆಯ ಶತ್ರುಗಳು ಅದೇ ಸಮಯದಲ್ಲಿ ಅದೇ ಗೋಡೆಗಳ ನಡುವೆ ಹೆಚ್ಚಿನ ಕಲಹ. ಕುಂಭರಾಶಿಯವರು ಹೃದಯದಿಂದ ಎಷ್ಟು ಸ್ವಚ್ಛ ಮತ್ತು ನಿಷ್ಕಲ್ಮಶ ಎಂಬುದು ಜಗತ್ತಿಗೆ ಗೊತ್ತಾಗುವುದಿಲ್ಲ. ನೀವು ಕೋಪದಲ್ಲಿ ಹೇಳುತ್ತಿದ್ದರೂ ನಿಮ್ಮ ಮನಸ್ಸಿನಲ್ಲಿ ಕೋಪವಲ್ಲ, ದುಃಖ ಮತ್ತು ನೋವಿರುತ್ತೆ. ಈ ಮನೆಯ ವಾತಾವರಣವೂ ಸಹ ಬದಲಾಗುತ್ತೆ. ಹಳೆಯ ಕಲಹಗಳು ಸಮಾಧಾನಕ್ಕೆ ಬರಬಹುದು. ಮನೆಯಲ್ಲಿ ಶಾಂತಿ, ಪ್ರೀತಿ ಮತ್ತು ಸಮನ್ವಯ ಈ ಮೂರು ಒಂದಾಗಿ ಸೇರುವ ಸಮಯ. ಹಳೆಯ ತಪ್ಪು ಅರ್ಥಗಳು ಅಳಿದು ಹೋಗುವ ಸಾಧ್ಯತೆ. ಯಾರೋ ಮನೆಯ ಸದಸ್ಯ ನಿಮಗೆ ಈ ಹಳೆಯ ವಿಷಯಕ್ಕೆ ಕ್ಷಮೆ ಅನ್ನೋದು ಕೇಳಬಹುದು ಅಥವಾ ನೀವು ಒಬ್ಬರಿಗೆ ಕ್ಷಮೆ ಕೊಡಬಹುದು. ಈಗ ಮನಸ್ಸಿನ ಗೋಡೆಗಳ ಕಡೆ ಜೀವನದಲ್ಲಿ ದೊಡ್ಡ ಸ್ಫೋಟ ಎಂದರೆ ಅದು ಹಣ ಅಥವಾ ಈ ಹುದ್ದೆ ಮಾತ್ರವಲ್ಲ. ಕೆಲವೊಮ್ಮೆ ಅದು ಸ್ವತಃವನ್ನು ಕಂಡುಕೊಳ್ಳುವ ಸ್ಫೋಟ. ಈ ಕುಂಭರಾಶಿಯವರು ಒಮ್ಮೆ ಹಠ ಹಿಡಿದರೆ ಎಲ್ಲರಿಗಿಂತ ಹೆಚ್ಚು ಸಾಧಿಸಬಲ್ಲರು. ಆದರೆ ಈ ದುರದೃಷ್ಟವೇನೆಂದರೆ ನೀವು ಸ್ವತಃ ಕಡಿಮೆ ಅಂದಾಜು ಮಾಡುತ್ತೀರಿ. ಇತರರ ಕನಸು ಸಾಕಾರ ಮಾಡಲು ಹೋಗಿ ನಿಮ್ಮ ಕನಸುಗಳನ್ನು ಹಿಂಬಾಲಿಸದೆ ಬಿಟ್ಟುಬಿಡುತ್ತೀರಿ. ಆದರೆ ನಿಮ್ಮಲ್ಲಿ ಹೊಸ ಆತ್ಮವಿಶ್ವಾಸದ ಜ್ವಾಲೆ ಹರಿಬಿಡುತ್ತೆ. ಈ ಆತ್ಮವಿಶ್ವಾಸವೇ ನಿಮ್ಮ ಒಳಗಿನ ಗೋಡೆ ಒಡೆದು ಬಿಡುತ್ತೆ. ವೃತ್ತಿಯಲ್ಲಿ ಜಾಗೃತಿ ಮತ್ತು ಈ ಕರ್ಮಯೋಗ. ಈ ದಿನ ಗ್ರಹಗಳ ಒಂದು ಸಂಯೋಗ ಕೇವಲ ಸಂಪತ್ತಲ್ಲ, ಕರ್ಮ ಮತ್ತು ನ್ಯಾಯ ಕೂಡ ನೀಡುತ್ತೆ. ಶನಿ, ಶುಕ್ರ, ಸೂರ್ಯ ಈ ಮೂರು ಒಟ್ಟುಗೂಡಿಕೆ ವ್ಯಕ್ತಿಗೆ ಕ್ರಾಂತಿ, ಜವಾಬ್ದಾರಿ, ಗೌರವ ಕೊಡುವುದು ಖಚಿತ. ನಿಮ್ಮ ಪ್ರತಿಭೆ ಗೋಡೆಗಳ ಹಿಂದೆ ಸಿಲುಕಿಕೊಂಡಿತ್ತು, ಈಗ ಅದು ವೇದಿಕೆಯ ಮೇಲೆ ಬರುತ್ತಿದೆ. ಅದೃಶ್ಯ ಶಕ್ತಿಗಳ ನೆರವು. ನೀವು ಕೇಳಿದ ಪ್ರಶ್ನೆ, ಆ ಅದೃಶ್ಯ ಶಕ್ತಿಗಳು ಯಾರು ಹೇಳುವಂತಹ ಒಂದು ಈ ಶುಕ್ರವಾರದ ದಿನ ಈ ಲಕ್ಷ್ಮಿ ಮತ್ತು ಈ ಶುಕ್ರಾಚಾರ್ಯರು ಶನಿ ಒಟ್ಟಿಗೆ ಈ ವಿಲಾಸತೆ, ಧನ, ನ್ಯಾಯ ಮತ್ತು ಈ ಮೂರು ನೀಡುತ್ತವೆ. ಇದು ನಿಮ್ಮ ಮೇಲೆ ಭಾಗ್ಯದ ಬಾಗಿಲು ತೆರೆದ ಹಾಗೆ. ಅಂತಿಮ ಪ್ರಶ್ನೆ, ಯಶಸ್ಸಿನ ರೂಪ ಯಾವುದು? ನೀವು ಕೇಳುತ್ತೀರಿ, ಏನು ಸಿಗುತ್ತದೆ ಈ ದಿನ ಸ್ಫೋಟ ಈ ಮೂರು ರೂಪಗಳಲ್ಲಿ ಬರಬಹುದು. ಒಂದು, ಧನ ಮತ್ತು ಆರ್ಥಿಕ ಸ್ಫೋಟ. ಎರಡು, ಮಾನಗೌರವ ಮತ್ತು ಸ್ಥಾನಮಾನ. ಮೂರು, ದೊಡ್ಡ ಸುದ್ದಿ ಅಥವಾ ಅವಕಾಶ. ಕೆಲವರಿಗೆ ಮೂರು ಮೂಡಬಹುದು, ಕೆಲವರಿಗೆ ಒಂದೇ ಆದರೂ ಶಕ್ತಿ ಬಲವಾಗುತ್ತೆ. ವರ್ಷಗಳ ಕಾಯುವಿಕೆ, ನಿರಾಶೆ, ಬಾಗಿಲು ಮುಚ್ಚಿದ ಸಂದರ್ಭಗಳು ಈ ದಿನ ತಿರುಗಿ ತೆರೆಯುವ ಸಾಧ್ಯತೆ. ಶುಕ್ರವಾರದ ಈ ಸಿದ್ಧ ಉಪಾಯ ಅಂದರೆ ಶುಕ್ರವಾರ ಮಾಡ್ಕೋಬಹುದು, ಇಲ್ಲ ಟೈಮ್ ಇಲ್ಲ ಅಂದರೆ ಶನಿವಾರ ಮಾಡಬಹುದು. ಈ ಕಣ್ಣಿನ ದೋಷ ನಿವಾರಣೆ ಈ ಉಪಾಯ ಅತ್ಯಂತ ಪರಿಣಾಮಕಾರಿ. ನೀವು ಈ ಶನಿವಾರ ಬೆಳಗ್ಗೆ ಎದ್ದು ಒಂದು ಬಿಳಿ ಹೂವು, ಸ್ವಲ್ಪ ಅಕ್ಕಿ, ಸ್ವಲ್ಪ ಹಾಲು ಇವುಗಳನ್ನು ಆದಷ್ಟು ನೀವು ಈ ಲಕ್ಷ್ಮೀ ದೇವಿಗೆ ಅರ್ಪಿಸಿ.
ಅರ್ಪಿಸಿದ ನಂತರ ಒಂದು ಮಾತನ್ನು ಹೇಳಿ, ನನ್ನ ಪ್ರಗತಿಗೆ ನಿಮ್ಮ ಕಣ್ಣಿನ ದೋಷ ಬೇಡ. ಇಷ್ಟು ಮಾಡಿದರೆ ನಿಮ್ಮ ಒಂದು ಜೀವನ ಅಂದರೆ ಬರುವ ಒಂದು ಯಶಸ್ಸು, ಹಣ ಮತ್ತು ಸ್ಥಾನಮಾನ ನೀವು ಸ್ಥಿರವಾಗಿ ಇರಿಸಬೇಕು ಅಂತ ನೀವು ಕೇಳ್ಕೋಬೇಕು. ಈ ರಾಶಿಯವರಿಗೆ ಗೌರವ, ಧನ ಮತ್ತು ಗುರುತು ಈ ಮೂರು ಕೊಡಲು ಹೋಗುತ್ತಿರುವ ಐತಿಹಾಸಿಕ ದಿನ. ನೀವು ವರ್ಷಗಳಿಂದ ಕಾಯುತ್ತಿರುವ ಬಾಗಿಲು ಈ ದಿನ ತೆರೆಯುತ್ತದೆ. ಆದರೆ ತನ್ನ ಮನದ ಮಾತು ಹೇಳಿಕೊಳ್ಳಲು ಆಗದೆ ಹೋಗುತ್ತಾರೆ. ಇದರ ಪರಿಣಾಮವಾಗಿ ಹಲವಾರು ಬಾರಿ ಕುಟುಂಬದವರಿಂದಲೂ ಜೀವನ ಸಂಗಾತಿಯಿಂದಲೂ ಅಂತರಗಳು ಅನ್ನೋದು ಮೂಡುತ್ತವೆ. ಆದರೆ ನೀವು ಸಾಧ್ಯವಾದರೆ ಈ ಶುಕ್ರವಾರ ಈ ಪ್ರೀತಿ ಮತ್ತು ಸೌಹಾರ್ದತೆಯನ್ನು ತಂದುಕೊಡಲಿದೆ. ಈ ಶುಕ್ರ ಗ್ರಹ ಪ್ರೇಮದ ಕಾರಕ. ನಿಮ್ಮ ವೈವಾಹಿಕ ಜೀವನದಲ್ಲಿ ಒತ್ತಡ ಇದ್ದರೂ ಅಥವಾ ವಿಷಯ ವಿಚ್ಛೇದನದ ಮಟ್ಟಿಗೆ ಹೋಗಿದ್ದರೂ ಈ ದಿನ ಸಂಬಂಧಕ್ಕೆ ಸಂಜೀವಿನಿಯಾಗಲಿದೆ. ನಿಮ್ಮ ಮಾತು, ಜೀವನ ಸಂಗಾತಿಯ ನಡುವೆ ಇದ್ದ ತಪ್ಪು ತಿಳುವಳಿಕೆಗಳು ನಿವಾರಣೆಯಾಗುತ್ತೆ. ಮನೆಯಲ್ಲಿ ಗೋಡೆಗಳ ನಡುವೆ ಕೇಳಿಬರುತ್ತಿದ್ದ ಆ ಕೂಗಾಟ, ಜಗಳ ಅಥವಾ ಸದ್ದಿಲ್ಲದ ಮೌನ ಇನ್ನು ಮುಂದೆ ನಗು, ತಮಾಷೆ ಮತ್ತು ಪ್ರೀತಿ ತುಂಬಿದ ಮಾತುಗಳು ಕೇಳಿಬರುವುವು. ಮದುವೆಗೆ ತಕ್ಕ ವಯಸ್ಸಿನ ಯುವಕರು ಹಾಗೂ ಯುವತಿಯರಿಗೆ ಈ ದಿನ ಕೂಡ ದೊಡ್ಡ ಅವಕಾಶ ಅನ್ನೋದು ತಂದುಕೊಡುತ್ತೆ. ನಿಮ್ಮ ಕನಸಿನ ವರ ಅಥವಾ ವಧು ತರಹದ ಸಂಬಂಧ ಒದಗುವ ಸಾಧ್ಯತೆ ಇದೆ. ಈ ಪ್ರೇಮ ಸಂಬಂಧಗಳಿಗೆ ಇದು ಅತ್ಯಂತ ಶುಭ ದಿನವಾಗಿದೆ. ನೀವು ಯಾರನ್ನಾದರೂ ಪ್ರೀತಿಸುತ್ತಿದ್ದರೂ ಹೇಳಲು ಹೆದರಿದರೆ ನೀವು ಈ ಹೃದಯದ ಮಾತನ್ನು ಹೇಳಿಬಿಡಿ. ನಕ್ಷತ್ರಗಳು ನಿಮ್ಮ ಪರವಾಗಿ ನಿಂತಿವೆ. ಉತ್ತರ ಹೌದು ಎನ್ನುವುದೇ ಖಚಿತ. ಆದರೆ ಈ ಯಶಸ್ಸಿನ ಸದ್ದು ನಡುವೆ ಒಂದು ಸಂಗತಿ ನೆನಪಿನಲ್ಲಿ ಇರಬೇಕು. ಈ ಮನುಷ್ಯ ಕುಲಕ್ಕೆ ಹೋದಷ್ಟು ಅವನನ್ನು ಈ ಕೆಳ ಎಳೆಯುವವರ ಸಂಖ್ಯೆ ಹೆಚ್ಚಾಗುತ್ತೆ. ಆದಷ್ಟು ನಿಮ್ಮ ಖ್ಯಾತಿ ಹೆಚ್ಚಾಗುತ್ತೆ. ಜನರು ನಿಮ್ಮನ್ನು ಪ್ರಶಂಸಿಸಲಿದ್ದಾರೆ. ಸಮಾಜದಲ್ಲಿ ಗೌರವ, ಮಾನ ಹೆಚ್ಚಾಗಲಿದೆ. ನಿಮ್ಮ ಈ ಒಂದು ನಿಮಗೆ ಯಾರು ತೊಂದರೆ ಕೊಟ್ಟಿರ್ತಾರೋ ಅವ್ರ ಮುಂದೆಯೇ ನೀವು ಬೆಳೀತಾ ಹೋಗ್ತೀರ. ನಿಮಗೆ ಪ್ರಶಸ್ತಿ ನೀಡಿ ಗೌರವಿಸಬಹುದು. ಆದರೆ ನಿಮ್ಮ ಒಂದು ಸ್ವಭಾವ ಬದಲಾಯಿಸಬೇಡಿ ಯಾವುದೇ ಕಾರಣಕ್ಕೂ. ಈ ಉಪಯುಕ್ತವಾದ ಮಾಹಿತಿ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಅವರು ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಸಹ ಧನ್ಯವಾದಗಳು.